ನಾನು ಶ್ರೀನಿವಾಸ್ ಅಂಥೇಳಿ, ಕೊಪ್ಪ ತಾಲೂಕು ಬಂಡಿಗಡಿ ಗ್ರಾಮದ ಹಾರೋಬೈಲು ವಾಸಿ. ಕೊಪ್ಪ ಇದೇ ತಾ ಗ್ರಾಮದ ಹೆಚ್ ಆರ್ ಮಹೇಶ್ ಇವರ ಹೆಂಡತಿ ಬಂಡಿಗಡಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದರು, ಈಗ ಉಪಾಧ್ಯಕ್ಷರಾಗಿದ್ದಾರೆ. ಈಗ ಒಂದು ನಾಲ್ಕು ವರ್ಷದ ಹಿಂದಿನಿಂದ ಯಾವುದೇ ನಮ್ಮೂರಲ್ಲಿ ಯಾವುದೇ ಸಮಸ್ಯೆಗಳು ಏನೂ ಇರಲಿಲ್ಲ. ಇವರು ದುರುದ್ದೇಶಕ್ಕೋಸ್ಕರ ನಮ್ಮನೆ ಅಂಗಳದಲ್ಲಿ ಜಾಗ, ಜಮೀನಿಗೆ ಜಾಗ ಬೇಕು ಅಂತೇಳಿ ತಹಶೀಲ್ದಾರಿಗೆ ಅರ್ಜಿ ಕೊಟ್ಟಾರೆ. ಇದಕ್ಕಿಂತ ಮುಂಚೆ ಗ್ರಾಮ ಪಂಚಾಯತಿಯಿಂದ ಒಂದು ರೆಗ್ಯುಲೇಷನ್ ಪಾಸ್ ಮಾಡಿ ಶ್ರೀನಿವಾಸ್ ಅವರು ಐದು ಅಡಿ ಬಿಡೋದು ಅಂತೇಳಿ ಒಂದು ರೆಗ್ಯುಲೇಷನ್ ಪಾಸ್ ಮಾಡಿ ಇದನ್ನ ತಾಲೂಕು ಆಫೀಸಿಗೆ ಕಳಿಸ್ಕೊಟ್ಟಾರೆ. ಆದರೆ ಇದ್ರ ಬಗ್ಗೆ ನಾನು ಯಾವುದೇ ಸೈನ್ ಹಾಕಲ್ಲ, ಇದ್ರ ಬಗ್ಗೆ ನಂಗೆ ತಕರಾರಿತ್ತು. ನಾನು ನಮ್ಮನೆ ಅಂಗಳದಲ್ಲಿ ತೆಂಗಿನ ಮರದ ಅಡಿಗಡೆ ಒಂದು ನಾಲ್ಕು ಅಡಿಕೆ ಸಸಿಗಳು ನೆಟ್ಟಿದ್ದೀನಿ. ನಾವು ರೈತ, ಸಣ್ಣ ರೈತ ನಾನು. ಹಾಗಾಗಿ ಮನೆ ಸುತ್ತ ದನಿನ ಕೊಟ್ಟಿಗೆ, ಒಕ್ಕಲು ಕಣ, ಅಂಗಳ, ಹಾಗೆ ಮನೆ ಸುತ್ತ ಸಣ್ಣ ಪುಟ್ಟ ಹಲಸಿನ ಗಿಡ, ಮಾವಿನ ಗಿಡ, ಈ ಥರ ಸಣ್ಣ ಸಣ್ಣ ಪುಟ್ಟ ಇದನ್ನ ಬೆಳೆಗಳನ್ನ ಹಾಕ್ಕೊಂಡಿದ್ದೀನಿ. ಇವ್ರ ಜಮೀನಿಗೆ ಇನ್ನೂರ ಹದಿನೇಳನೇ ಸರ್ವೆ ನಂಬರಿಗೆ ಪಿ ಡಬ್ಲ್ಯೂ ರಸ್ತೆಯಿಂದ ನೇರವಾಗಿ ಹತ್ತಡಿ ಅಂತರದಲ್ಲಿ ಗೇಟ್ ಮಾಡಿ ಬೀಗ ಹಾಕಿಟ್ಕೊಂಡಾರೆ. ಇದರಲ್ಲಿ ಯಾರಿಗೂ, ಸಾರ್ವಜನಿಕರಿಗೆ, ಇತರರಿಗೆ ಯಾರಿಗೂ ಪ್ರವೇಶ ಕೊಡಲ್ಲ ಇವರು. ಇಲ್ಲಿಂದ ಹೊಳೆ ಹೊದ್ದು ರಸ್ತೆಯಿಂದ ಅವರ ಜಮೀನಿಗೆ ಸುಮಾರು ಇನ್ನೂರು ಮೀಟರ್ ಅಂತರದಲ್ಲಿ ಮನೆ ಇದೆ ಹೊಳೆಹೊದ್ದಲ್ಲಿ. ಇವ್ರ ಮನೆ ಪ್ರಸ್ತುತ ಇರೋದು ಹೊಳೆಹೊದ್ದಲ್ಲಿ. ಇವರು ಎಂಟು ಕಿಲೋಮೀಟರ್ ಸುತ್ತ ಹಾಕಿ ಬಂದು ನನ್ನ ಮನೆ ಅಂಗಳದಲ್ಲಿ ರಸ್ತೆ ಕೇಳುವ ಔಚಿತ್ಯ ಏನುಂಟು ಅಂಥೇಳಿ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಮತ್ತು ಇವರು ಜಾತಿಯ ಸಂಘಟನೆ ಮಾಡೋದು, ಆಮೇಲೆ ಇವನಿಗೆ ಯಾವುದೇ ಕಾರಣಕ್ಕೂ ನಾವೆಲ್ಲ ಒಟ್ಟಾಗಿ ಇದನ್ನ ಮಾಡಲೇಬೇಕು ಅಂಥೇಳಿ ಅಧಿಕಾರಿಗಳ ಮುಖ ಅಧಿಕಾರಿಗಳಿಗೆ ಒತ್ತಡ ಹಾಕಿ ಅಧಿಕಾರವನ್ನು, ಪಂಚಾಯತಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ. ಈ ಮೂಲಕ ಸಂಬಂಧಪಟ್ಟವರು ನ್ಯಾಯ ದೊರಕಿಸ್ ದೊರಕಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ಅಧಿಕಾರಿಗಳು ಹೀಗೆ ಸುಳ್ಳು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಇವರು, ಇಲ್ಲಿ ನಾನು ದಾರಿ ಇತ್ತು ಓಡಾಡ್ತಿದ್ದು ಅಂತೇಳಿ. ನಮ್ಮನೆಗೆ ಸರ್ಕಾರಿ ರಸ್ತೆ ಇರುವುದಿಲ್ಲ, ಯಾವುದೇ ನಕಾಶೆ ಕಂಡರೂ ನನ್ನ ಮನೆಗೆ ಇರುವುದಿಲ್ಲ. ಹಾಗಾಗಿ ಇಲ್ಲಿ ನನ್ನ ಮನೆ ಅಂಗಳದಲ್ಲಿ ರಸ್ತೆ ಮಾಡೋದ್ರಿಂದ ನನಗೆ ತೊಂದರೆ ಆಗ್ತದೆ. ಹಾಗಾಗಿ ನಾನು ನನ್ನ ಅಬ್ಜೆಕ್ಷನ್ ಉಂಟು, ನೀವು ಈ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ.